ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು. You just wait and watch. ನಿನ್ನ ಅರಸು ಮೀಡಿಯಾ ಕಥೆ ಅಂತೂ ಇನ್ನೂ ಮುಗೀತು ಅಂತಾನೆ ಅಂದ್ಕೋ ಅಂತ ಕಿರಿಚ್ದ. ಅದಕ್ಕೆ ಅಮೋಘ್ ಸ್ಮೈಲ್ ಮಾಡ್ತಾ, ರಿಯಲಿ ಅಂತ ಹೇಳ್ತಾ ವಿನೀತನ ಎಬ್ಸಿ ನಿಲ್ಲಿಸ್ದ. ಆ್ಯಂಡ್ ಈ ಕೆಲಸನ ನೀನು ಹೇಗೆ ಮಾಡ್ತೀಯಪ್ಪ ಅದನ್ನು ಹೇಳ್ಬಿಡು. ಅಮೋಘ್ ವ್ಯಂಗ್ಯವಾಗಿ ಕೇಳ್ತಾ ವಿನೀತ್ ಹೊಟ್ಟೆಗೆ ಪಂಚ್ ಮಾಡ್ದ. ಅದ್ರ ನೋವಿಗೆ ವಿನೀತ್ ಗಟ್ಟಿಯಾಗಿ ಮುಖ ಹಿಂಡ್ತಾ, ಏಯ್ ನೀನ್ ಖಂಡಿತ ನನ್ನ ಕೈಲೇ ಸಾಯೋದು ಕಣೋ ಅಂತಂದ. ಅದಕ್ಕೆ ಅಮೋಘ್, ಹೌದಾ, ಸರಿ ಹಾಗಿದ್ರೆ ಇದನ್ ತಗೋ ಅಂತ ಹೇಳ್ತಾ ಅವನ ಮುಖನ ಗೋಡೆಗೆ ಗುದ್ದ. ವಾಶ್ರೂಮಲ್ಲಿ ಇಷ್ಟೆಲ್ಲ ನಡೀತಾ ಇರಬೇಕಾದ್ರೆ ಯದ್ವಿಕಾ ಮತ್ತೆ ದೀಕ್ಷಾ ಇಬ್ರು ಹೊರಗಡೆ ಟೆನ್ಷನಲ್ಲಿ ನಿಂತ್ಕೊಂಡಿದ್ರು. ಯದ್ವಿಕಾ ಅಂತೂ ಉಗುರು ಕಡಿತಾ, ದೀಕ್ಷಾ ಮ್ಯಾಮ್, ನಾವು ಒಂದ್ಸಲ ಒಳಗೆ ಹೋಗಿ ಏನಾಗ್ತಾ ಇದೆ ಅಂತ ಚೆಕ್ ಮಾಡೋಣವಾ ಅಂತ ಕೇಳಿದ್ಲು. ಅದಕ್ಕೆ ದೀಕ್ಷಾ, ಅದು ಹೇಗೆ ಯದ್ವಿಕಾ, ಇದು ಮೆನ್ಸ್ ವಾಶ್ರೂಮ್, ನಾವು ಹೋಗೋದಕ್ಕೆ ಬರಲ್ಲ, ಅದು ಬೇರೆ ಇಲ್ಲಿ ತುಂಬ ಜನ ಇದ್ದಾರೆ, ಯಾರಾದರೂ ನೋಡ್ಬಿಟ್ರೆ ಅಂತ ಹೆಸಿಟೇಟ್ ಮಾಡ್ಕೊಂಡ್ಲು. ಯದ್ವಿಕಾ ಅದಕ್ಕೆ ಸುತ್ತಲೂ ತಿರುಗಿ ನೋಡ್ತಾ, ಆದರೆ ಈಗ ಈ ಪ್ಲೇಸಲ್ಲಿ ಯಾರೂ ಇಲ್ಲ ಅಲ್ವಾ, ಒಂದ್ಸಲ ಒಳಗೋಗಿ ನೋಡ್ಕೊಂಬರೋಣವಾ, ನನಗೆ ಅಮೋಘ್ ಬಗ್ಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾ ಇದೆ ಅಂತಂದ್ಲು. ಓಕೆ let's go ಅಂತ ಹೇಳ್ತಾ ವಾಶ್ರೂಮ್ ಡೋರ್ ಓಪನ್ ಮಾಡಿದ್ಲು. Amogh, Amogh sir, are you okay? Yadvika ವರೀಡಾಗಿ ನಿಧಾನಕ್ಕೆ ವಾಶ್ರೂಮ್ ಎಂಟರ್ ಆದ್ಲು. ಅಲ್ಲಿ ವಿನೀತ್ ಒಂದು ಮೂಲೆಯಲ್ಲಿ ಬಿದ್ಕೊಂಡು ನರಳಾಡ್ತಾ ಇದ್ದ. ಅಮೋಘ್ ಮಾತ್ರ ಆರಾಮಾಗಿ ವಾಶ್ರೂಮ್ ಬೇಸಿನ ಎದುರು ನಿಂತ್ಕೊಂಡು ಹಾಡು ಹಾಡ್ತಾ ಹ್ಯಾಂಡ್ ವಾಶ್ ಮಾಡ್ತಾ ಇದ್ದ. ಅವನಿಗೆ ಯದ್ವಿಕಾ ಮತ್ತೆ ದೀಕ್ಷಾ ಇಬ್ರು ಒಳಗೆ ಬಂದಿದ್ದು ನೋಡಿ ಸರ್ಪ್ರೈಸ್ ಆಯ್ತು. What the hell, ನೀವಿಬ್ರು ಇಲ್ಲೇನ್ ಮಾಡ್ತಾ ಇದ್ದೀರಿ? ಇದು ಮೆನ್ಸ್ ವಾಶ್ರೂಮ್ ಅಂತ ಗೊತ್ತಿಲ್ವಾ? ಅಮೋಘ್ ಗಾಬರಿಯಾಗಿ ಕೇಳ್ದ. ಅವರು ಜೋರಾಗಿ ಕಿರ್ಚ್ತಾ ವಾಶ್ರೂಮಿಂದ ಹೊರಗೋಡಿದ್ರು. ಈಗ ಅಮೋಘ್ ವಿನೀತ್ ಹತ್ರ ಬಂದು ಕೋಲ್ಡ್ ಆಗಿ, ನಿನಗೀಗ್ಲೂ ಈ ಗೇಮ್ ಕಂಟಿನ್ಯೂ ಮಾಡಬೇಕಾ ಅಥವಾ ನೀನು ಸೋಲ್ ಒಪ್ಕೊಳ್ತೀಯಾ ಅಂತ ಕೇಳ್ದ. ಅದಕ್ಕೆ ವಿನೀತ್ ಭಯದಿಂದ, ಬೇಡ ಬೇಡ ಪ್ಲೀಸ್, ನನ್ನನ್ನು ಇಲ್ಲಿಂದ ಹೋಗೋದಕ್ಕೆ ಬಿಟ್ಬಿಡು, ನಾನಿನ್ ಯಾವತ್ತೂ ಯದ್ವಿಕಾಗ್ ತೊಂದರೆ ಕೊಡಲ್ಲ ಅಂತ ಹೇಳ್ದ. ಓಹ್, ಅಂತೂ ಬುದ್ಧಿವಂತ ನಿಂಗೆ, ಗುಡ್, ಇದೇ ಕೆಲಸನ ಮೊದಲು ಮಾಡಿದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ ಅಂತ ಹೇಳಿ ವಾಶ್ರೂಮಿಂದ ಹೊರಗೋದ. ಅಷ್ಟರಲ್ಲಿ ಎದುರಿಂದ ಒಂದು ಹುಡುಗಿ ಸಡನ್ನಾಗಿ ಬಂದು ಅಮೋಘನ್ ಡಿಕ್ಕಿ ಹೊಡೆದ್ಲು. What the hell, ನಿಂಗೇನು ಕಣ್ಕಾಣಲ್ವಾ ಅಥವಾ ನಡೆಯೋದಕ್ಕೆ ಬರಲ್ವಾ? ನನ್ನ ಡ್ರೆಸ್ ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಗೊತ್ತಾ ನಿಂಗೆ? ಇದನ್ನ ಡ್ರೈ ಕ್ಲೀನ್ ಮಾಡಿಸೋದಕ್ಕೂ ನೀನು ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಸಿಡ್ಕುದ್ಲು. ಅಮೋಘ್ ಅವಳ ಆ್ಯಟಿಟ್ಯೂಡ್ ನೋಡಿ ಸರ್ಪ್ರೈಸ್ ಆಗಿ, ಬಟ್ ನೀವು ನಂಗೆ ಡಿಕ್ಕಿ ಹೊಡೆದ್ರಿ ಅಲ್ವಾ, ಇದರಲ್ಲಿ ನಮ್ಮಿಬ್ಬರದು ಈಕ್ವಲ್ ಆಗಿ ಮಿಸ್ಟೇಕ್ ಇದೆ ಅಂತ ಕೇಳಿದ್ದಕ್ಕೆ ಆ ಹುಡುಗಿ ಸೆಕ್ರೆಟರಿ ಸಿಟ್ಟಲ್ಲಿ, ಏನೋ ಮಾಯಾಗೆ ತಪ್ಪು ತಿಳಿಸುವಷ್ಟು ಸೊಕ್ಕ ನಿನಗೆ? ಆಫ್ಟರ್ ಆಲ್ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ನೀನು, ಆ ಇಷ್ಟೊಂದು ಸೊಕ್ಕ ನಿನಗೆ, ಅದು ನಮ್ಮ ಹತ್ರನೇ ಎದುರು ವಾದಿಸ್ತೀಯಾ? ಯಾಕೆ ನಿನ್ ಜಾಬ್ ಕಳ್ಕೊಳ್ಳೋದಕ್ಕೆ ಅಷ್ಟೊಂದು ಇಷ್ಟನಾ ಅಂತ ಕೇಳಿದ್ಲು. ಆ ಹುಡುಗಿ ಮಾತು ಕೇಳಿ ಅಮೋಘಂಗೆ ನಗು ಬಂತು. ಅವನು ವ್ಯಂಗ್ಯವಾಗಿ ನಗ್ತಾ, ಏನೋ ಏನಂದ್ರಿ, <laughs> ನನ್ನ ಜಾಬ್ ಹೋಗುತ್ತೆ ಅಂತ ನೀವು ಬೆದರಿಕೆ ಹಾಕ್ತಾ ಇದ್ದೀರಾ? What A joke. ಹಾಗೆ ಇವ್ರ ಹೆಸರು ಏನು ಹೇಳಿದ್ ನೀವು? ಮಾಯಾ. ಆ ಆ ಹೆಸರಿನ ಸೆಲೆಬ್ರಿಟಿನೂ ಇದ್ದಾರಾ? ನಾನಂತೂ ಕೇಳಿಲ್ವೇ ಅಂತ ಹೇಳ್ದ. ಅದಕ್ಕೆ ಆ ಅಸಿಸ್ಟೆಂಟ್ ಕೋಲ್ಡ್ ಆಗಿ, ರಿಯಲಿ ಯಾವ ಗ್ರಹದಲ್ಲಿದ್ದೆ ನೀನು ಇಷ್ಟು ದಿನ? ನಿಂಗೆ ನಿಜವಾಗ್ಲೂ ಮಾಯಾ ಯಾರು ಅಂತ ಗೊತ್ತಿಲ್ವಾ? ಹೋಗ್ಲಿ, ಫೀನಿಕ್ಸ್ ಮೀಡಿಯಾ ಹೆಸರಾದರೂ ಕೇಳಿದ್ಯಾ ನೀನು? ನಮ್ಮ ದೇಶದ ದೊಡ್ಡ ದೊಡ್ಡ ಮೀಡಿಯಾ ಕಂಪ್ನಿಗಳಲ್ಲಿ ಅದು ಒಂದು. ನಮ್ಮ ಮಾಯಾ ಈ ಫೀನಿಕ್ಸ್ ಮೀಡಿಯಾದಲ್ಲಿ ದೊಡ್ಡ ಸೆಲೆಬ್ರಿಟಿ ಅಂತ ಹೇಳಿದ್ಲು. ಓಹ್ ಹೌದಾ, ಹಾಗಿದ್ರೆ ಫೀನಿಕ್ಸ್ ಮೀಡಿಯಾ ನಿಜವಾಗ್ಲೂ ಅಷ್ಟೊಂದು ಪವರ್ಫುಲ್ಲಾ ಅಂತ ಕೇಳ್ದ. ನಿಂಗೆ ಏನಾದರೂ ತಲೆ ಸರಿ ಇಲ್ವಾ? ಯಾರ ಜೊತೆ ಹೇಗೆ ಮಾತಾಡಬೇಕು ಅಂತನೂ ನಿಂಗೆ ಮ್ಯಾನರ್ಸ್ ಇಲ್ವಾ ಅಂತ ಕೇಳಿದ್ಲು. ಅದೇ ಸಮಯಕ್ಕೆ ವಿನೀತ್ ಮೆನ್ಸ್ ವಾಶ್ರೂಮಿಂದ ಕುಂಟ್ತಾ ಹೊರಗೆ ಬಂದ. Vineet sir, Vineet sir, please ಇಲ್ಲಿ ಬಂದು ನಂಗೆ ಹೆಲ್ಪ್ ಮಾಡಿ. ಮಾಯಾ ನಿಂತಲ್ಲಿಂದಲೇ ಕೂಗಿದ್ಲು. ವಾಟ್ಸ್ ರಾಂಗ್ ಮಾಯಾ ಅಂತ ಕೇಳ್ದ. ಅದಕ್ಕೆ ಅವಳು ಮತ್ತೆ ಸಿಟ್ಟಾಗ್ತಾ, ಸರ್ ಇಲ್ಲಿ ನೋಡಿ, ಆ ಸೆಕ್ಯೂರಿಟಿ ಗಾರ್ಡ್ ನನಗೆ ಡಿಕ್ಕಿ ಹೊಡೆದ, ಆಮೇಲೆ ಹೇಳ್ತಾನೆ ಇದೆಲ್ಲ ನನ್ನಿಂದನೇ ಆಗಿದ್ದಂತ ಅಂತ ಕಂಪ್ಲೇಂಟ್ ಮಾಡಿದ್ಲು. ಅದನ್ನು ಕೇಳಿದ್ದೆ ವಿನೀತ್ಗೆ ತುಂಬ ಕೋಪ ಬಂತು. ಅವನ ಸಿಟ್ಟಲ್ಲಿ, ಹೌದಾ, ಯಾರವನು? ನನಗೆ ಹೇಳು ಮಾಯಾ, ನಾನು ಅವನಿಗೆ ಸರಿಯಾದ ಪಾಠ ಕಲಿಸ್ತೀನಿ ಅಂತ ಹೇಳ್ದ. ಹಲೋ ಮಿಸ್ಟರ್ ವಿನೀತ್, ಏನೇ ಹೇಳಿ ನಿಮ್ಮ ಮೀಡಿಯಾ ಕಂಪ್ನಿ ಬಗ್ಗೆ ಇದ್ದಿದ್ದು ಒಳ್ಳೆ ಇಂಪ್ರೆಷನ್ ಎಲ್ಲ ನನಗೆ ಒಂದೇ ದಿನದಲ್ಲಿ ಹೊರಟೋಯ್ತು. ಅಲ್ಲ, ನಿಮ್ಮ ಕ್ಲೈಂಟ್ಸಿಗೆ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಲ್ಲ ಅಂತ. ಎಲ್ಲರ ಜೊತೆನೂ ಎಷ್ಟು ರೂಢಾಗಿ ಮಾತಾಡ್ತಾರೆ ಗೊತ್ತಾ? ಮೇ ಬಿ ನೀವು ನಿಮ್ಮ ಕ್ಲೈಂಟ್ಸನ್ನ ಮ್ಯಾನೇಜ್ ಮಾಡೋ ರೀತಿನೇ ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಎಲ್ಲ ಹೀಗಾಗಿದ್ದಾರೆ. ಅಮೋಘ್ ವ್ಯಂಗ್ಯವಾಗಿ ನಗ್ತಾ ಹೇಳ್ದ. ಮಾಯಾ ಅಂತೂ ಅಮೋಘನ್ ಮಾತು ಕೇಳಿ ಇನ್ನೂ ಸಿಟ್ಟಾದ್ಲು. ಅವಳು ಎರಡೂ ಕೈನ ಸೊಂಟದ ಮೇಲೆ ಇಟ್ಕೊಳ್ತಾ, Vineet, I am telling you, ನೀವೀಗ ಇವನಿಗೆ ಏನಾದರೂ ಒಂದು ಮಾಡದೇ ಇದ್ರೆ ನಂಗೆ ತುಂಬ ಬೇಜಾರಾಗುತ್ತೆ, ಆಮೇಲೆ ನಾನು ಸ್ಟೇಜ್ ಮೇಲೆ ಹೋಗಲ್ಲ ಅಷ್ಟೇ ಅಂತ ಬೆದರಿಕೆ ಹಾಕಿದ್ಲು. ಅದಕ್ಕೆ ವಿನೀತ್ ಸಿಟ್ಟಲ್ಲಿ ಶಟಪ್ ಮಾಯಾ ಅಂತ ಬೈದ. ವಿನೀತ್ಗೆ ಆಲ್ರೆಡಿ ಒಂದ್ಸಲ ಅಮೋಘನಿಂದ ಏಟ್ ತಿಂದು ಸಾಕಾಗಿತ್ತು. ಆ ಗಾಯನೇ ಇನ್ನೂ ವಾಸಿ ಆಗದೆ ಅವನು ಈಗ ತಾನೇ ಹಾಸ್ಪಿಟಲ್ ಕಡೆ ಹೊರಟಿದ್ದ. ಇಂಥ ಟೈಮಲ್ಲಿ ಅವನಿಗೆ ಮತ್ತೆ ಅಮೋಘನ್ ಜೊತೆ ಫೈಟ್ ಮಾಡೋ ಎನರ್ಜಿ ಕೂಡ ಇರಲಿಲ್ಲ. ಸೊ ಏನೇ ಇದ್ರೂ ಅದನ್ನು ಒಂದು ಸಲ ಕಂಪ್ಲೀಟಾಗಿ ರಿಕವರ್ ಆದಮೇಲೆ ಯೋಚಿಸ್ಬೇಕು ಅಂತ ವಿನೀತ್ ಡಿಸೈಡ್ ಮಾಡ್ದ.
ವಿನೀತ್ ಬೈದಿದ್ದು ನೋಡಿ ಮಾಯಾಕ್ ಸಿಕ್ಕಾಪಟ್ಟೆ ಅವಮಾನ ಆದಾಗಾಯ್ತು. ಅವಳು ಮುಖ ಸೊಟ್ಟ ಮಾಡ್ಕೊಳ್ತಾ, what's wrong with you Vineet, ನೀವು ಯಾಕೆ ನನ್ನ ಜೊತೆ ಎಷ್ಟೊಂದು ಮೀನಾಗಿ ಬಿಹೇವ್ ಮಾಡ್ತಿದ್ದೀರಿ? ಇದರಲ್ಲಿ ನಿಜವಾಗ್ಲೂ ಇವನದೇ ಮಿಸ್ಟೇಕ್ ಇದ್ದಿದ್ದು ಅಂತ ಹೇಳಿದ್ಲು. ಅಮೋಘ್ ಇದೆಲ್ಲ ಡ್ರಾಮಾ ನೋಡಿ ಸ್ಮೈಲ್ ಮಾಡ್ತಾ ಮಜಾ ತಗೊಳ್ತಾ ನಿಂತಿದ್ದ. ವಿನೀತ್ ಮಾಯಾ ಹೆಗಲ್ ಮೇಲೆ ಕೈ ಹಾಕಿ ಅವಳನ್ನ ಅಮೋಘನ ಹತ್ರ ಕರ್ಕೊಂಡು ಹೋದ. ಮಾಯಾ, ನಿಂಗೆ ಈ ವ್ಯಕ್ತಿ ಯಾರು ಅಂತ ಗೊತ್ತಾ? ಇವರು ನೀನ್ ಅಂದ್ಕೊಂಡಿರೋ ಹಾಗೆ ಸೆಕ್ಯೂರಿಟಿ ಗಾರ್ಡ್ ಅಲ್ಲ, ಅರಸು ಮೀಡಿಯಾ ಸಿ ಇ ಒ. ನೀನೀಗ ರಾಂಗ್ ಪರ್ಸನ್ ಜೊತೆ ಜಗಳ ಆಡ್ತಾ ಇದೀಯಾ. So just hurry up and apologise to Mister Amogh. Vineet ಮನ್ಸಿಲ್ದೆ ಮನ್ಸಿಂದ ಅಮೋಘನ್ ಪರಿಚಯ ಮಾಡಿಕೊಟ್ಟ. ನಂತರ ಅವನು ಮಾಯಾ ಕಡೆ ತಿರುಗಿ, ಆ್ಯಂಡ್ ಒನ್ ಮೋರ್ ಥಿಂಗ್, ಈಗೇನಾದರೂ ಅವರು ನಿನ್ನ ಅಪಾಲಜಿನ ಆಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ನಾನು ನಿನ್ನ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಬೆದರಿಕೆನೂ ಹಾಕ್ದ. ವಿನೀತ್ ಮಾತು ಕೇಳಿದ್ದೆ ಮಾಯಾ ಕಾಲ್ ಕೆಳಗಿನ ಭೂಮಿ ಕುಸಿದ ಹಾಗಾಯ್ತು. ಅವಳ ಕಾಲು ವೀಕ್ ಆಗಿ ನಿಲ್ಲೋದಕ್ಕೂ ಶಕ್ತಿ ಇಲ್ಲದೆ ತನ್ನ ಸೆಕ್ರೆಟರಿನ ಹಿಡ್ಕೊಂಡ್ಲು. ಅವಳಿಗೆ ತಾನಿಷ್ಟೊತ್ತು ಸೆಕ್ಯೂರಿಟಿ ಗಾರ್ಡ್ ಅಂತ ಇನ್ಸಲ್ಟ್ ಮಾಡಿದ ಹುಡುಗ ಆ್ಯಕ್ಚುಲ್ ಆಗಿ ಅರಸು ಮೀಡಿಯಾ ಸಿ ಇ ಒ ಅಂತ ನಂಬೋದಕ್ಕೆ ಆಗಲಿಲ್ಲ. ಮಾಯಾ ನಾಚಿಕೆಯಿಂದ ತಲೆ ತಗ್ಸಿ, I am extremely sorry sir, ನಾನು ನಿಮ್ಮ ಹತ್ರ ಆ ಥರ ಮಾತಾಡಬಾರ್ದಿತ್ತು ಅಂತ ಹೇಳಿದ್ಲು. ಅಮೋಘ್ ಅದನ್ನು ಕೇಳಿ ವ್ಯಂಗ್ಯವಾಗಿ ನಗ್ತಾ, ನನ್ನ ಹತ್ರ ನಿಮ್ಮಂಥವ್ರ ಎದುರಿಗೆ ನಿಂತ್ಕೊಂಡು ಹರಟೆ ಹೊಡೆಯೋಷ್ಟು ಟೈಮ್ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಟೆಲ್ ಒಳಗೋದ. ಅಷ್ಟೊತ್ತು ಸುಮ್ಮನೆ ನಿಂತಿದ್ದ ವಿನೀತ್ ಮಾತ್ರ ಈಗ ಹೇಗಾದರೂ ಮಾಡಿ ಅಮೋಘನ್ ವಿರುದ್ಧ ಸೇಡ್ ತೀರಿಸ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ದ. ಅದಾಗಿ ಸ್ವಲ್ಪ ಹೊತ್ತಿಗೆ ಅಮೋಘ್ ಈವೆಂಟ್ ಮುಗಿಸಿ ಪಾರ್ಕಿಂಗ್ ಲಾಟ್ ಕಡೆ ಬರ್ತಾ ಇದ್ದ. ಆಗ ಯಾರೋ ಹಿಂದಿಂದ ಬಂದು ಅವನ ತಲೆಗೆ ಬಲವಾಗಿ ಹೊಡೆದ್ರು. ಅಮೋಘ್ ಅಲ್ಲೇ ಪ್ರಜ್ಞೆ ತಪ್ತ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.